ಸರ್ವಪಿತೃ ಅಮಾವಾಸ್ಯೆ ಎಂದು ಕರೆಯಲಾಗುವ ಮಹಾಲಯ ಅಮಾವಾಸ್ಯೆಯು ಅಕ್ಟೋಬರ್ 2ರಂದು ಬಂದಿದೆ. ಮಹಾಲಯ ಅಮಾವಾಸ್ಯೆಯ ರಹಸ್ಯಗಳು ಯಾವುವು? ಮಹಾಲಯ ಅಮಾವಾಸ್ಯೆಯ ಕುರಿತು ನಾವು ಯಾವೆಲ್ಲ ವಿಚಾರಗಳನ್ನು ತಿಳಿದುಕೊಳ್ಳಬೇಕು? ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾದ್ದ ಪಕ್ಷ ಅಥವಾ pitrapaksha ವು 2024ರ ಸೆಪ್ಟೆಂಬರ್ 17ರಿಂದ ಪ್ರಾರಂಭವಾಗಿದ್ದು ಅಕ್ಟೋಬರ್ 2ರಂದು ಬುಧವಾರ ಮುಕ್ತಾಯಗೊಳ್ಳಲಿದೆ. ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯಂದು ಮಹಾಲಯ ಅಮಾವಾಸ್ಯೆ ಅಥವಾ ಸರ್ವಪಿತೃ ಅಮಾವಾಸ್ಯೆಯನ್ನು ಆಚರಿಸಲಾಗುವುದು. ಇದು pitrapaksha ದ ಕೊನೆಯ ದಿನವಾಗಿದೆ. ಮಹಾಲಯ ಅಮಾವಾಸ್ಯೆಯ ಕುರಿತು ಸಾಕಷ್ಟು ವಿಚಾರಗಳನ್ನು ನಮ್ಮ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಅವುಗಳ ಕುರಿತು ಇಲ್ಲಿ ತಿಳಿಯಿರಿ. ಶಾಸ್ತ್ರಗಳ ಪ್ರಕಾರ ಕುತುಪ, ರೋಹಿಣಿ ಮತ್ತು ಅಭಿಜಿತ್ ಅವಧಿಗಳಲ್ಲಿ ಶ್ರಾದ್ದವನ್ನು ಮಾಡಬೇಕು. ಬೆಳಗ್ಗೆ ದೇವರ ಪೂಜೆ ಮತ್ತು ಮಧ್ಯಾಹ್ನ ಪೂರ್ವಜರ ಪೂಜೆ, ಇದನ್ನು ಕುತುಪ ಕಾಲ ಎಂದು ಕರೆಯಲಾಗುತ್ತದೆ. ಮರಣ ಹೊಂದಿದ ಪಿತೃಗಳ ಮರಣದ ದಿನಾಂಕ ತಿಳಿಯದೇ ಇದ್ದರೆ ಈ ದಿನ ಶ್ರಾದ್ದವನ್ನು ಮಾಡಬಹುದು ಎನ್ನುವ ನಂಬಿಕೆಯಿದೆ. ಸರ್ವಪಿತೃ ಅಮಾವಾಸ್ಯೆ ಎಂದು ತಿಳಿದಿರುವ ಮತ್ತು ತಿಳಿದಿಲ್ಲದ ಎಲ್ಲಾ ಪೂರ್ವಜರ ಶ್ರಾದ್ದವನ್ನು ಮಾಡುವ ಸಂಪ್ರದಾಯವಿದೆ. ಯಾರಿಗಾದರೂ ಕಾರಣಾಂತರಗಳಿಂದ ಶ್ರಾದ್ದ ದಿನಾಂಕದಂದು ಶ್ರಾದ್ದ ಮಾಡಲು ಸಾಧ್ಯವಾಗದಿದ್ದರೆ ಅಥವಾ ಶ್ರಾದ್ದದ ದಿನಾಂಕ ತಿಳಿದಿಲ್ಲವಾದರೆ ನಂತರ ಸರ್ವಪಿತೃ ಶ್ರಾದ್ದ ಅಮಾವಾಸ್ಯೆಯಂದು ಶ್ರಾದ್ದವನ್ನು ಮಾಡಬಹುದು. ಈ ದಿನ ಎಲ್ಲಾ ಪೂರ್ವಜರು ನಿಮ್ಮ ಮನೆ ಬಾಗಿಲಲ್ಲಿ ಇರುತ್ತಾರೆ ಎನ್ನುವ ನಂಬಿಕೆಯಿದೆ. ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ತರ್ಪಣ, ಪಿಂಡದಾನ ಮಾಡಲಾಗುವುದು. ಋಷಿಗಳು, ದೇವರುಗಳು ಮತ್ತು ಪೂರ್ವಜರನ್ನು ಪೂಜಿಸಿದ ನಂತರ ಪಂಚಬಲಿ ಆಚರಣೆಯನ್ನು ಮಾಡಲಾಗುತ್ತದೆ ಮತ್ತು 16 ಬ್ರಾಹ್ಮಣರಿಗೆ ಆಹಾರವನ್ನು ನೀಡಲಾಗುತ್ತದೆ ಅಥವಾ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ಮಾಡಲಾಗುತ್ತದೆ. ಉತ್ತರಾಧಿಕಾರಿ ಇಲ್ಲದಿದ್ದರೆ ಮರಿ ಮೊಮ್ಮಗ ಅಥವಾ ಕುಟುಂಬದ ಯಾವುದೇ ಸದಸ್ಯರು ಶ್ರಾದ್ದವನ್ನು ಮಾಡಬಹುದು. ಶ್ರಾದ್ದ ಪಕ್ಷದ ದಿನಗಳಲ್ಲಿ ಮತ್ತು ವಿಶೇಷವಾಗಿ ಕೊನೆಯ ದಿನಾಂಕದಂದು ಅಂದರೆ ಅಮಾವಾಸ್ಯೆಯ ದಿನದಂದು ಮನೆಯಲ್ಲಿ ಯಾವುದೇ ವಾದ, ವಿವಾದ, ಮನಸ್ತಾಪ, ಜಗಳ ಇತ್ಯಾದಿ ಮನಸ್ಸಿಗೆ ನೋವಾಗುವಂತಹ ಕೆಲಸಗಳನ್ನು ಮಾಡಬಾರದು. ಮದ್ಯಪಾನ, ಮಾಂಸಾಹಾರ, ಬದನೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಳಸಿದ ಆಹಾರ, ಬಿಳಿ ಎಳ್ಳು, ಮೂಲಂಗಿ, ಸೋರೆಕಾಯಿ, ಕಪ್ಪು ಉಪ್ಪು, ಸತ್ತು, ಜೀರಿಗೆ, ಉದ್ದಿನಬೇಳೆ, ಸಾಸಿವೆ, ಬೇಳೆ ಇತ್ಯಾದಿಗಳನ್ನು ಸೇವಿಸಬಾರದೆ. ಶ್ರಾದ್ದವನ್ನು ಮನೆಯಲ್ಲಿ, ಪವಿತ್ರ ನದಿ ಅಥವಾ ಸಮುದ್ರ ತೀರದಲ್ಲಿ, ತೀರ್ಥಯಾತ್ರಾ ಪ್ರದೇಶದಲ್ಲಿ ಅಥವಾ ಆಲದ ಮರದ ಕೆಳಗೆ, ಹಸುವಿನ ಕೊಟ್ಟಿಗೆಯಲ್ಲಿ, ಪವಿತ್ರ ಪರ್ವತ ಶಿಖರದಲ್ಲಿ ಮತ್ತು ಸಾರ್ವಜನಿಕ ಪವಿತ್ರ ಭೂಮಿಯಲ್ಲಿ ದಕ್ಷಿಣಕ್ಕೆ ಅಭಿಮುಖವಾಗಿ ಕುಳಿತು ಮಾಡಬಹುದು. ನೀವು ಬಯಸಿದರೆ ನೀವು ಭಗವದ್ಗೀತೆಯನ್ನು ಪಠಿಸಬಹುದು ಅಥವಾ ಪೂರ್ವಜರ ಶಾಂತಿಗಾಗಿ ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಮತ್ತು ಅವರಿಗೆ ಮಾರ್ಗವನ್ನು ತೋರಿಸಲು ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಗೀತಾದ 2ನೇ ಮತ್ತು 7ನೇ ಅಧ್ಯಾಯಗಳನ್ನು ಪಠಿಸಬಹುದು.
ಸರ್ವ ಪಿತೃ ಅಮಾವಾಸ್ಯೆಯು ಪೂರ್ವಜರಿಗೆ ವಿದಾಯ ಹೇಳಲು ಕೊನೆಯ ದಿನವಾಗಿದೆ. ಪೂರ್ವಜರು 15 ದಿನಗಳ ಕಾಲ ಮನೆಯಲ್ಲಿ ಕುಳಿತು ನಾವು ಅವರಿಗೆ ಸೇವೆ ಸಲ್ಲಿಸುತ್ತೇವೆ. ನಂತರ ಅವರ ವಿದಾಯ ಸಮಯ ಬರುತ್ತದೆ. ಆದ್ದರಿಂದ ಇದನ್ನು ಸರ್ವಪಿತೃ ಮೋಕ್ಷ ಅಮಾವಾಸ್ಯೆ, ಪಿತೃವಿಸರ್ಜನಿ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಮಹಾಲಯ ಅಮಾವಾಸ್ಯೆಯಂದು ಪಿತೃ ಸೂಕ್ತಂ, ರುಚಿಕೃತ ಪಿತೃಸ್ತೋತ್ರ, ಪಿತೃ ಗಾಯತ್ರಿ ಪಠಣ, ಪಿತೃ ಕವಚ ಪಠಣ, ಪಿತೃದೇವ ಚಾಲೀಸ ಮತ್ತು ಆರತಿ, ಗೀತಾ ಪಠಣ ಮತ್ತು ಗರುಡ ಪುರಾಣವು ಅತ್ಯಂತ ಮಹತ್ವದ್ದಾಗಿದೆ. ಮಹಾಲಯ ಅಮಾವಾಸ್ಯೆಯ ದಿನದಂದು ಈ ಕೆಲಸಗಳನ್ನು ಮಾಡುವುದರಿಂದ ನಾವು ಪಿತೃಗಳ ಆತ್ಮಕ್ಕೆ ಮೋಕ್ಷವನ್ನು ನೀಡಬಹುದು. ಇದರಿಂದ ಅವರು ನಮಗೆ ಸಂತೋಷದಿಂದ ಆಶೀರ್ವಾದವನ್ನು ಮಾಡುತ್ತಾರೆ.